Welcome back to our YouTube channel. ನಾವೆಲ್ಲ ಹೊಂಟಿದ್ದೇವೆ ಅಂತ ಹೇಳಿ ಗೊತ್ತಾಗಿರ್ಬೋದು ನಿಮಗೆ. ಕಕ್ಕೇರಿ ಜಾತ್ರೆ ಐತ್ರಿ, ಅಲ್ಲಿ ಹೊಂಟಿದೆವು ನೋಡ್ರಿ. ನಮ್ಮ ಬೆಳಗಾವಿ ಬಸ್ ಸ್ಟ್ಯಾಂಡ ಹೆಂಗಿತ್ತಂತ ನಾವು ಬಸ್ಲೆ ಹೊಂಟಿದ್ದೇವೆ ನೋಡಿ. ನಮ್ಮ ಹಸ್ಬೆಂಡ್ ಬಿಡಾಕ ಬಂದಾರ್ರಿ, ಬಸ್ ಹತ್ಸಾಕ ಬಂದಾರು. ಅವ್ರು ಬರೋದಿಲ್ಲ ಅಂತ ಅನ್ನೋದು ಬೇಜಾರು, ಏನು ಮಾಡೋದು ನಡ್ರಿ, ಇರಲಿ, ಹೋಗೋಣ್ರಿ.
ಈಗ ಬಸ್ ಸ್ಟಾಪ್ದಾಗ ಕುಂತೇವಿ, ಇನ್ನೂ ಬಸ್ ಬರವಾತು.
ನೋಡ್ರಿ, ಬಸ್ ಬಂದ ಬಿಡ್ತಾ ಹಳ್ಳ್ಯಾಳದ. ಈಗ ಎಲ್ಲಾರು ಸತ್ನ್ಯವು ಬಿದ್ನು ಅಂತ ಹೇಳಿ ಸೀಟ್ ಹಿಡಿಯಾಕ ಓಡ್ ಹೊಂಟಾರ್ರಿ. ಅಂತದ್ರಾಗ ನಾವು ಹೊಂಟಿದೆವು, ಏನೋ ಒಂದು ಪ್ರಯತ್ನ ಪಡಾತೇವು ಬಸ್ ಹತ್ತಾಕ, ಖರೆ ಆಗ್ವಾತು, ಏನು ಮಾಡೋದು ನೋಡ್ರಿ. ಎಷ್ಟು ದುಗ್ಸಾಡತ್ತಾರು. ಆದ್ರೂ ನಾನು ನಮ್ಮ ಮಮ್ಮಿ ಹಿಂದೆ ನಿಂತಿದ್ದೇವೆ ರೀ. ಏನು ಮಾಡೋದತ್ತಿ ಇವತ್ತು ನಮಗೆ ಅಂತ. ಅದ್ರಾಗ ಒಬ್ಬ ಅಂಟಿ ಬಂದು ಡ್ಯಾಶ್ ಹೊಡೆದಳು ನೋಡ್ರಿ. ಆಕಿರೇ ಏರಿಸ್ತಾಳಂತ ಅನ್ಕೊಂಡು ಬಸ್ದಾಗ ಆಕಿನೂ ಏರಿಸ್ಲಿಲ್ಲ ನನ್ನ. ಆಕಿ ತುಕುಶ್ ಮುಂದೆ ಹೋಗ್ಬಿಟ್ಟಳ್ರಿ. ನಮ್ಮ ಮಮ್ಮಿ ಬ್ಯಾಡ ಬಾರವು, ಬೇರೆ ಬಸ್ಸಿಗೆ ಹೋಗೋಣಂತ ಹೇಳಿ ಕರೆದ್ರಿ ನನ್ನ. ಖರೆ ಬ್ಯಾಡಗಪ್ಪಮ್ಮ, ಇದೇ ಬಸ್ಸಿಗೆ ಹೋಗೋಣಂತ ಹೇಳಿ ಟ್ಯಾಟು ಡ್ಯಾಮೇಜ್ ಮಾಡ್ಕೊಂಡು ಇದೇ ಬಸ್ದಾಗ ಏರ್ದು ನೋಡ್ರಿ. ಸೀಟೇ ಇರಲಿಲ್ಲ ರೀ, ಎದ್ದು ನಿಂತ್ಕೊಂಡಿದ್ದು ನೋಡಿ. ಚೆನ್ನಮ್ಮ ಬಂತ್ರಿ. ನಡ್ರಿ, ನಾವು ಏನೇನು ಮಾಡ್ತೀವಿ ಜಾತ್ರೆಯಾಗ ಅಂತ ಹೇಳಿ ತೋರಿಸ್ತೀವಿ. ನೋಡ್ರಿ, ಈಗ ಜಸ್ಟ್ ರೀಚ್ ಆದು ನಾವು ಗುಡಿಗೆ. ನೋಡ್ರಿ, ಹೊರಗಡೆ ಎಲ್ಲ ಹಿಂಗಿದೆ. ಎಲ್ಲ ಪೂಜಾ ಸಾಮಾನುಗಳೆಲ್ಲ ಸಿಗ್ತಾವ್ರಿ, ಉಡಿ ತುಂಬೋದು. ಬರ್ರಿ, ಉಡಿ ತುಂಬೋ ಸಾಮಾನು ತಗೊಂಡು ದೇವಿ ದರ್ಶನಕ್ಕೆ ಹೋಗೋಣ್ರಿ.
ನೋಡ್ರಿ, ಇಷ್ಟ ತೋರಿಸ್ಬೋದು ನಾವು, ಆಮೇಲೆ ತೋರ್ಸಕ್ ಆಗೋದಿಲ್ಲ, ಯಾಕಂದ್ರೆ ಪರ್ಮಿಷನ್ ಇಲ್ರಿ.
ಈಗೆಲ್ಲ ದೇವಿ ದರ್ಶನ ತಗೊಂಡು ಸ್ವಲ್ಪ ಹುಡುಗರಿಗೆ ಆಟ ಆಡೋ ಸಾಮಾನು ತಗೋಬೇಕಂತ ಬಂದು ರೀ. ನೋಡ್ರಿ, ಫುಲ್ ಜಾತ್ರೆ ಬಂದೈತಿ ಎಲ್ಲ.
ಈಗ ರೋಡ್ ದಾಟಿ ಮತ್ತೊಂದು ದೇವಿ ಕಡೆ ಬಂದೂರಿ. ಇಲ್ಲೂ ವಿಡಿಯೋ ಮಾಡೋ ಪರ್ಮಿಷನ್ ಇರಾಕಿಲ್ಲ, ಅದಕ್ಕೆ ಹೊರಗಿಂದನ ತೋರ್ಸತ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ರೋಡ್ ಕಡೆ ಬಂದು, ಫುಲ್ ಮೇನ್ ರೋಡ್ ಕಡೆ. ಇಲ್ಲೆಲ್ಲ ಇಲ್ಲೆಲ್ಲ ಆಟ ಆಡೋ ಜೂಲಾಗಳದು ಬಂದಿದ್ದು ನೋಡ್ರಿ. ನಾವೇನು ಒಳಗೆ ಹೋಗಲಿಲ್ಲ, ಫುಲ್ ಬಿಸಿಲಿತ್ತು. ಒಳಗೆ ಹೋದ್ರೆ ಮತ್ತೆ ಲೇಟ್ ಆಗ್ತಿತ್ತು ಅಂತ ಹೇಳಿ ಇಷ್ಟ ಹೊರಗಿಂದ ನೋಡಿದ್ವಿ ರೀ, ಮತ್ತು ಬಂದೀವಿ ರೀ. ಆಯಿತು, ಈಗ ಬಸ್ದಾಗ ಕುಂತೀವಿ ರೀ. ಈಗ ಮತ್ತೆ ವಾಪಸ್ ಹೊಂಟು ಬೆಳಗಾವಿ ಕಡೆಗೆ. ನೋಡ್ರಿ, ನಿಮ್ಗೆ ಈ ವಿಡಿಯೋ ಹೆಂಗೆ ಅನ್ಸುತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಿಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಮತ್ತು ವಿಡಿಯೋಗಳನ್ನು ನಿಮ್ಮ ಸಲುವಾಗಿ ಬಿಡ್ತೀನಿ. ಬಾಯ್.